ಸಾವು ಈ ಎರಡಕ್ಷರದ ನಂಟನ್ನು ಬಿಡಿಸಲು ಇದುವರೆಗೆ ಯಾರಿಂದಲೂ ಸಾಧ್ಯವಾಗಲಿಲ್ಲ. ಹುಟ್ಟಿದ ಮನುಷ್ಯ ಸಾಯಲೇಬೇಕು. ಆದರೆ ಸಾವು ಎನ್ನುವುದು ನಾವು ನಿರ್ಧರಿಸುವುದಲ್ಲ, ಎಲ್ಲವೂ ವಿಧಿಲೀಲೆ. ಸಾವು ಕುಳಿತಲ್ಲೇ ಬರಬಹುದು, ನಡೆದುಕೊಂಡು ಹೋಗುವಾಗ ಬರಬಹುದು ಅಥವಾ ಮಲಗಿದಲ್ಲೇ ಇಹಲೋಕ ತ್ಯಜಿಸಲೂಬಹುದು. ಇದೆಲ್ಲವೂ ಸಹಜ ಸಾವುಗಳು. ಕೆಲವರು ಸಾವನ್ನು ತಾವೇ ತಂದುಕೊಳ್ಳುತ್ತಾರೆ, ಅದೇ ಆತ್ಮಹತ್ಯೆ ಮೂಲಕ. ಭೂತ ಪ್ರೇತಗಳು ಬರೀ ಭ್ರಮೆಯಂತೆ ನಂಬುತ್ತೀರಾ? ಈ ಆತ್ಮಹತ್ಯೆ ಮಾಡಿದವರ ಆತ್ಮಗಳು ಎಲ್ಲಿಗೆ ಹೋಗುತ್ತದೆ ಎನ್ನುವ ಪ್ರಶ್ನೆ ಕಾಡುತ್ತಲೇ ಇರುತ್ತದೆ. ಕೆಲವು ಆತ್ಮಗಳು ಸ್ವರ್ಗದೆಡೆ ಹೆಜ್ಜೆ ಇಟ್ಟರೆ ಮತ್ತೆ ಕೆಲವು ನರಕವಾಸಿಗಳೇ. ಇದೆಲ್ಲವೂ ನೆನಪಾಗಿರುವುದು ಮೊನ್ನೆ ಆತ್ಮಹತ್ಯೆ ಮಾಡಿಕೊಂಡ ಹಿಂದಿ ಕಿರುತೆರೆ ನಟಿ ಪ್ರತ್ಯೂಷಾ ಬ್ಯಾನರ್ಜಿಯಿಂದಾಗಿ. ಆಕೆ ಆತ್ಮಹತ್ಯೆ ಮಾಡಿಕೊಂಡ ಕೇಳಿ ಹಲವರಿಗೆ ಆಘಾತವಾಗಿದೆ. ಇಂತಹ ಆತ್ಮಹತ್ಯೆಗಳು ದಿನಕ್ಕೆ ಹಲವಾರು ನಡೆಯುತ್ತಲೇ ಇರುತ್ತದೆ. ಆತ್ಮಹತ್ಯೆ ಮಾಡಿಕೊಂಡವರ ದೇಹವನ್ನು ಅವರವರ ಧರ್ಮಕ್ಕೆ ಅನುಗುಣವಾಗಿ ಅಂತ್ಯಕ್ರಿಯೆ ಮಾಡಲಾಗುತ್ತದೆ. ಆದರೆ ಆತ್ಮದ ಕಥೆಯೇನು? ಆತ್ಮಹತ್ಯೆ ಮಾಡಿಕೊಳ್ಳುವುದು ಅಷ್ಟು ಸುಲಭವೇ ಎನ್ನುವ ಪ್ರಶ್ನೆ ಮೂಡುವುದು ಸಹಜ. ಆದರೆ ಜೀವನದಲ್ಲಿ ತುಂಬಾ ನೊಂದ, ಖಿನ್ನತೆಗೆ ಒಳಗಾದ, ಮಾನಸಿಕ, ದೈಹಿಕ, ಸಾಮಾಜಿಕ ಹಾಗೂ ಧಾರ್ಮಿಕವಾಗಿ ಸ್ಥಿರತೆಯನ್ನು ಹೊಂದಿಲ್ಲದ ವ್ಯಕ್ತಿ ಆತ್ಮಹತ್ಯೆಗೆ ಶರಣಾಗುತ್ತಾನೆ. ಇಂಥವರು ಆತ್ಮಹತ್ಯೆ ಮಾಡಿಕೊಂಡಾಗ ಅವರ ಮನೆಯವರು ಅತಿಯಾದ ನೋವನ್ನು ಅನುಭವಿಸುವುದನ್ನು ನಾವು ನೋಡಿದ್ದೇವೆ. ಹೆಚ್ಚಿನ ಧರ್ಮಗಳ ಪ್ರಕಾರ ಆತ್ಮಹತ್ಯೆ ಎನ್ನುವುದು ಪಾಪ. ಆತ್ಮಹತ್ಯೆ ಮಾಡಿಕೊಂಡವರ ಆತ್ಮವು ಭೂಮಿಯ ಮೇಲೆಯೇ ಅಲೆದಾಡುತ್ತಾ ಇರುತ್ತದೆಯಾ ಅಥವಾ ಮುಕ್ತಿಯ ಬೆಳಕನ್ನು ಅದು ಪಡೆಯುತ್ತದೆಯಾ ಎನ್ನುವುದು ಪ್ರಶ್ನೆಯಾಗಿಯೇ ಇದೆ. ಆದರೆ ಸಾವಿನ ಬಳಿಕ ಪ್ರತಿಯೊಂದು ಆತ್ಮಕ್ಕೂ ಶಾಂತಿ ಸಿಗುತ್ತದೆ ಎನ್ನುವುದು ನಂಬಿಕೆಯಾಗಿದೆ. ಆತ್ಮಹತ್ಯೆ ಮಾಡಿಕೊಂಡ ವ್ಯಕ್ತಿಯು ಸಂಪೂರ್ಣವಾಗಿ ಜಾಗೃತ ಮತ್ತು ಒಂದು ಅತೀಂದ್ರಿಯ ವಾತಾವರಣದ ಮಧ್ಯೆ ಸಿಕ್ಕಿಬೀಳುತ್ತಾನೆ. ಈ ಸಂದರ್ಭದಲ್ಲಿ ಆತ್ಮಹತ್ಯೆ ಮಾಡಿಕೊಂಡ ವ್ಯಕ್ತಿಗೆ ಭೂಮಿಯ ಮೇಲೆ ಏನೆಲ್ಲಾ ನಡೆಯುತ್ತಿದೆ ಎನ್ನುವುದು ಸ್ಪಷ್ಟವಾಗಿ ಗೋಚರವಾಗುವುದು. ದೇಹವನ್ನು ಆತ್ಮವು ಬಿಟ್ಟು ತೆರಳಿದಾಗ ಅದು ಸಂಪೂರ್ಣವಾಗಿ ಸಾವಿನ ಪ್ರಕ್ರಿಯೆಗೆ ಒಳಗಾಗಲು ಸಾಧ್ಯವಾಗುವುದಿಲ್ಲ. ಇದರಿಂದ ಸುಲಭವಾಗಿ ಬೆಳಕನ್ನು ಕಾಣ ಕೆಲವೊಂದು ಮೂಲಗಳ ಪ್ರಕಾರ ಆತ್ಮಹತ್ಯೆ ಮಾಡಿಕೊಂಡ ವ್ಯಕ್ತಿಯು ಭೂಮಿಗಿಂತ ಹೆಚ್ಚು ನೋವು ಸಿಗುವಂತಹ ಪ್ರದೇಶದಲ್ಲಿ ಆತ್ಮಹತ್ಯೆ ಮಾಡಿಕೊಂಡವರಿಗೆ ಬೆಳಕು ಕಾಣಲು ಸಿಗುವುದಿಲ್ಲವೆಂದು ಹೇಳಲಾಗುತ್ತದೆ. ಬೆಳಕನ್ನು ಕಾಣುವ ಮೊದಲು ಅವರು ಸರಿಯಾದ ಸಾವನ್ನು ಪಡೆಯಬೇಕು.
ಇದರಿಂದಾಗಿ ಆತ್ಮಹತ್ಯೆ ಮಾಡಿಕೊಂಡ ಹೆಚ್ಚಿನ ವ್ಯಕ್ತಿಗಳು ತಮ್ಮ ಪ್ರೀತಿ ಪಾತ್ರರನ್ನು ಯಾವುದೇ ಕಾರಣವಿಲ್ಲದೆ ವಿದ್ಯುತ್ ಮುಚ್ಚಾಲೆಯಾಡುವುದು, ಫೋಟೋಗಳು ಮತ್ತು ಚಿತ್ರಗಳು ಕೆಳಗೆ ಬೀಳುವುದು, ಗಡಿಯಾರ ನಿಲ್ಲುವುದು ಇತ್ಯಾದಿ. ಆತ್ಮಹತ್ಯೆ ಮಾಡಿಕೊಂಡ ಕೆಲವು ವ್ಯಕ್ತಿಗಳು ತಮ್ಮ ಉಪಸ್ಥಿತಿಯನ್ನು ಕೆಲವೊಂದು ನಂಬಿಕೆಗಳ ಪ್ರಕಾರ ತಮ್ಮ ಪ್ರೀತಿ ಪಾತ್ರರಿಗೆ ತೊಂದರೆಯನ್ನು ಕೊಡುವ ವ್ಯಕ್ತಿಗಳು ಶಾಶ್ವತವಾಗಿ ತಮ್ಮ ಆತ್ಮವನ್ನು ಕಳೆದುಕೊಳ್ಳುತ್ತಾರೆ. ಇದರಿಂದ ಅವರ ಸ್ವಾಭಾವಿಕ ಜೀವನವು ಒಂದು ಅಂತ್ಯವನ್ನು ಕಾಣುವುದು, ಸಾವು. ಶೇಕ್ಸ್ಪಿಯರ್ನ ಖ್ಯಾತ ಗ್ರಂಥವಾದ ಹ್ಯಾಮ್ಲೆಟ್ನಲ್ಲಿ ಒಂದೆಡೆ ಹೀಗೆ ಹೇಳಲಾಗಿದೆ: ಹೊರೇಶಿಯೋ, ನೀನು ಕನಸಿನಲ್ಲಿ ಕಲ್ಪಿಸಿರುವುದಕ್ಕಿಂತಲೂ ಹೆಚ್ಚು ಭೂಮಿ ಮತ್ತು ಸ್ವರ್ಗದಲ್ಲಿವೆ. ಈ ವಾಕ್ಯ ನೂರಾರು ವರ್ಷಗಳಿಂದ ತತ್ವಜ್ಞಾನಿಗಳಲ್ಲಿ ದ್ವಂದ್ವ ಹುಟ್ಟಿಸುತ್ತಾ ಬಂದಿದೆ. ಏಕೆಂದರೆ ಭೂಮಿ ಮತ್ತು ಸ್ವರ್ಗದಲ್ಲಿ ಇರದವು ಭೂತಗಳಾಗಿರಬಹುದು ಎಂಬ ಊಹಾಪೋಹಕ್ಕೆ ಇದು ಎಡೆಮಾಡಿದೆ. ಇದು ನಿಜವೋ ಸುಳ್ಳೋ ಬೇರೆ ಪ್ರಶ್ನೆ, ಆದರೆ ಹಲವೆಡೆ ಜನರು ಅತೀಂದ್ರಿಯ ಶಕ್ತಿಗಳ ಇರುವಿಕೆಯನ್ನು ಗಮನಿಸಿದ್ದಾರೆ. ಇದಕ್ಕೆ ಸೂಕ್ತವಾದ ವಿವರಣೆ ಇದುವರೆಗೆ ಲಭ್ಯವಾಗಿಲ್ಲದಿರುವುದು ಇದರ ನಿಗೂಢತೆಗೆ ಇನ್ನಷ್ಟು ಮೆರುಗು ನೀಡಿದೆ. ಭೂತ ಮತ್ತು ಅತೀಂದ್ರಿಯ ಶಕ್ತಿಗಳ ಬಗ್ಗೆ ಜಗತ್ತಿನಲ್ಲಿ ಲಕ್ಷಾಂತರ ಕತೆಗಳಿದ್ದು, ಇವುಗಳ ಉಪಸ್ಥಿತಿ ಇರುವ ಸ್ಥಳಗಳು ಭೂತಬಂಗಲೆಗಳೆಂಬ ಹಣೆಪಟ್ಟಿ ಹೊಂದಿವೆ. ನೀವು ಇದುವರೆಗೆ ಈ ಬಗ್ಗೆ ಹಲವಾರು ಕತೆಗಳನ್ನು ಓದಿರಬಹುದು ಅಥವಾ ಚಲನಚಿತ್ರ, ಟಿವಿ ಧಾರಾವಾಹಿಗಳನ್ನು ನೋಡಿರಬಹುದು. ಆದರೆ ನಿಮಗೆ ಇದರ ಅನುಭವವಾಗಿದೆ? ಇದರ ಕಲ್ಪನೆಯೇ ಭಯಭೀತವಾಗಿಸುತ್ತದೆ ಅಲ್ಲವೇ? ನೀವು ವಾಸಿಸಲು ಹೋಗುತ್ತಿರುವ ಸ್ಥಳ ಭೂತಪ್ರೇತಗಳ ಆವಾಸಸ್ಥಾನ ಹೌದೋ ಅಲ್ಲವೋ ಎಂಬ ಅನುಮಾನ ಮೂಡಿದರೆ ಏನು ಮಾಡುವಿರಿ? ಭೂತದ ಕಾಟಕ್ಕೆ ಒಳಗಾಗಿ ಭಯಭೀತರಾಗುವ ಬದಲು ಇದರ ಲಕ್ಷಣಗಳನ್ನು ಅರಿತರೆ ಉತ್ತಮವಲ್ಲವೇ? ಏಕೆಂದರೆ ಪ್ರತಿ ಭೂತದ ಆವಾಸ ಸ್ಥಾನದಲ್ಲಿ ಈ ಅತೀಂದ್ರಿಯ ಶಕ್ತಿಗಳು ಕೆಲವು ಸೂಚನೆಗಳನ್ನು ನೀಡುತ್ತವೆ. ಇದರಲ್ಲಿ ಯಾವುದೇ ಒಂದು ಲಕ್ಷಣ ಕಂಡುಬಂದರೂ ಇಲ್ಲಿ ಭೂತಗಳಿರಬಹುದೆಂಬ ನಿಮ್ಮ ಅನುಮಾನ ಇನ್ನಷ್ಟು ದೃಢಪಡಿಸಲಿದೆ. ಇದು ಹೊಸ ಸ್ಥಳ ನಿಮಗೆ ಸೂಕ್ತವೇ ಅಲ್ಲವೋ ಎಂದು ನಿರ್ಧರಿಸಲು ನೆರವಾಗಲಿದೆ. ಭೂತಗ್ರಸ್ತ ಸ್ಥಳಗಳಲ್ಲಿ ಅತಿ ಸಾಮಾನ್ಯವಾಗಿ ಕಂಡುಬರುವ ಲಕ್ಷಣವೆಂದರೆ ವಿಚಿತ್ರ ಸದ್ದುಗಳು. ಇದರಲ್ಲಿ ಯಾರೋ ನಡೆದಾಡಿದಂತೆ, ಮೆಟ್ಟಿಲು ಹತ್ತಿದಂತೆ, ಅಟ್ಟದಲ್ಲಿ ಏನೋ ಎಳೆದಾಡಿದಂತೆ ಸದ್ದು ಕೇಳಿಬರುತ್ತದೆ. ಈ ಸದ್ದು ಸತತವಾಗಿದ್ದರೆ ಈ ಸ್ಥಳವನ್ನು ಬದಲಿಸುವುದರ ಬಗ್ಗೆ ಯೋಚಿಸಬೇಕಾಗಬಹುದು. ಅತೀಂದ್ರಿಯ ಶಕ್ತಿಗಳನ್ನು ಗ್ರಹಿಸುವಲ್ಲಿ ಮನುಷ್ಯರಿಗಿಂತ ಪ್ರಾಣಿಗಳು ಹೆಚ್ಚು ಸಂವೇದನಾಶೀಲವಾಗಿವೆ. ವಿಶೇಷವಾಗಿ ನಾಯಿ ಮತ್ತು ಬೆಕ್ಕುಗಳು ಅತೀಂದ್ರಿಯ ಶಕ್ತಿಗಳನ್ನು ಗ್ರಹಿಸುತ್ತವೆ. ನಿಮ್ಮ ಗಮನಕ್ಕೆ ಬರದ ಯಾವುದೋ ವಿಷಯ ಅಥವಾ ಅತೀಂದ್ರಿಯ ಶಕ್ತಿಯನ್ನು ನಿಮ್ಮ ಮನೆಯ ಸಾಕುನಾಯಿ ಮತ್ತು ಬೆಕ್ಕುಗಳು ಗ್ರಹಿಸಿದಂತೆ ಕಂಡುಬಂದರೆ ಈ ಬಗ್ಗೆ ಕ್ರಮ ಕೈಗೊಳ್ಳುವುದು ಅಗತ್ಯವಾಗಿದೆ. ಅತೀಂದ್ರಿಯ ಶಕ್ತಿಗಳ ಇರುವಿಕೆಯನ್ನು ಮಾನವನ ಇಂದ್ರಿಯಗಳು ಗ್ರಹಿಸಲು ಸಾಧ್ಯವಾಗದಿದ್ದರೂ ಕೆಲವು ಎಲೆಕ್ಟ್ರಾನಿಕ್ ಉಪಕರಣಗಳು ಸಮರ್ಥವಾಗಿ ಗ್ರಹಿಸಬಲ್ಲವು. ಥಟ್ಟನೆ ದೀಪ ಮತ್ತು ಪಂಖಗಳು ನಿಂತು ಬಿಡುವುದು, ಟಿವಿಯ ಚಾನೆಲ್ಲುಗಳು ತನ್ನಿಂತಾನೇ ಬದಲಾಗುವುದು, ಟಿವಿ ಪರದೆಯಲ್ಲಿ ಅಡ್ಡಗೆರೆಗಳು ಮೂಡುವುದು, ಬಂದ್ ಮಾಡಿದ್ದ ರೇಡಿಯೋದಿಂದ ಅಸ್ಪಷ್ಟವಾದ ಸದ್ದುಗಳು ಮೂಡುವುದು ಮೊದಲಾದ ಯಾವುದೇ ಲಕ್ಷಣ ನಿಮ್ಮ ಮನೆ ಭೂತಗ್ರಸ್ತವಾಗಿದೆ ಎಂದು ತಿಳಿಸುತ್ತದೆ.
ಭೂತಗಳಿರುವ ಸ್ಥಳದಲ್ಲಿ ವಿಶಿಷ್ಟವಾದ, ವಿವರಿಸಲಾಗದ ವಾಸನೆ ತುಂಬಿರುತ್ತದೆ. ಈ ವಾಸನೆ ಭೂಮಿಯ ಮೇಲಿರುವ ಯಾವುದೇ ಪರಿಚಿತ ವಾಸನೆಗೆ ಹೋಲಿಕೆ ಇಲ್ಲದ ಕಾರಣ ಇದನ್ನು ಕಂಡುಕೊಳ್ಳುವುದು ಕಷ್ಟ. ಕೆಲವೊಮ್ಮೆ ಪರಿಚಿತವಾದ ವಾಸನೆಗಳು, ಉದಾಹರಣೆಗೆ ಆಹಾರ ಅಥವಾ ಹೊಗೆಯ ವಾಸನೆ ಇದ್ದಕ್ಕಿದ್ದಂತೆ ಕಾಣಿಸಿಕೊಳ್ಳುತ್ತದೆ. ಇದು ಸಹ ಭೂತಗಳ ಇರುವಿಕೆಯನ್ನು ಸೂಚಿಸುತ್ತದೆ. ಸಾಮಾನ್ಯವಾಗಿ ತೊಂದರೆ ಕೊಡದ ಭೂತಗಳು ಮನುಷ್ಯರನ್ನು ಆಟವಾಡಿಸುವುದರಲ್ಲಿ ಸಂತೋಷ ಪಡೆದುಕೊಳ್ಳುತ್ತವೆ ಎಂದು ಕೆಲವರು ಅಭಿಪ್ರಾಯಪಡುತ್ತಾರೆ. ಏಕೆಂದರೆ ಸಾಮಾನ್ಯವಾಗಿ ಮನುಷ್ಯರಿಗೆ ತೊಂದರೆಯಾಗದ ಆವಾಸಸ್ಥಾನಗಳಲ್ಲಿ ವಸ್ತುಗಳು ಅತ್ತಿಂದಿತ್ತ ಸ್ಥಾನಪಲ್ಲಟವಾಗಿರುವುದನ್ನು ಕಂಡುಕೊಳ್ಳಲಾಗಿದೆ. ಇಲ್ಲಿಟ್ಟ ವಸ್ತು ಇನ್ನೊಂದೆಡೆ ಇರುವುದು, ಕಿಟಕಿ ಬಾಗಿಲುಗಳನ್ನು ಮುಚ್ಚಿದ್ದರೂ ಮರುದಿನ ಬೆಳಗ್ಗೆ ತೆರೆದಿರುವುದು, ಪಾತ್ರೆಗಳು ಹಾರಾಡುವುದು, ಗಾಜು ಒಡೆಯುವುದು ಮೊದಲಾದವುಗಳು ಸಾಮಾನ್ಯವಾದ ಚೇಷ್ಟೆಗಳಾಗಿವೆ. ಭೂತಗ್ರಸ್ತವಾದ ಸ್ಥಳಗಳಲ್ಲಿ ಆತ್ಮಗಳು ಕೆಲವೊಮ್ಮೆ ತಮ್ಮ ಇರುವಿಕೆಯನ್ನು ದೃಶ್ಯರೂಪದಲ್ಲಿ ಪ್ರಕಟಿಸುತ್ತವೆ. ಉದಾಹರಣೆಗೆ ವಿಚಿತ್ರವಾದ ನೆರಳು, ಹೊಗೆಯಂತಿರುವ ಮನುಷ್ಯಾಕೃತಿ, ಇದರ ಚಿತ್ರ ತೆಗೆದರೆ ಅಲ್ಲಿ ಖಾಲಿಯಾಗಿರುವುದು ಮೊದಲಾದ ಲಕ್ಷಣಗಳು ಕಂಡುಬರುತ್ತವೆ. ಇವು ಸಹ ಮನೆಯಲ್ಲಿ ಭೂತಗಳ ಇರುವಿಕೆಯನ್ನು ಸ್ಪಷ್ಟಪಡಿಸುತ್ತವೆ. ಕೆಲವೊಮ್ಮೆ ದೂರದಿಂದ ಯಾರಾದರೂ ನಮ್ಮನ್ನು ತದೇಕಚಿತ್ತದಿಂದ ಗಮನಿಸುತ್ತಿದ್ದುದು ನಮ್ಮ ಗಮನಕ್ಕೆ ಬಂದರೆ ನಮಗೆ ಇರಿಸು ಮುರುಸುಂಟಾಗುತ್ತದೆ. ಭೂತಗಳ ವಾಸಸ್ಥಾನದಲ್ಲಿಯೂ ಈ ಅನುಭವವಾಗುತ್ತದೆ. ಈ ಸ್ಥಳದಲ್ಲಿ ಮಲಗಿದ ಬಳಿಕ ಕನಸಿನಲ್ಲಿ ವಿವರಿಸಲಾಗದ ದೃಶ್ಯಗಳು ಕಂಡುಬರುತ್ತವೆ. ಯಾರೋ ನಿಮ್ಮನ್ನು ಸಂಪರ್ಕಿಸಲು ಪ್ರಯತ್ನಿಸಿದಂತೆ, ನಿಮ್ಮಿಂದ ಸಹಾಯ ಬೇಡಿದಂತೆ, ತಮಗೆ ಮುಕ್ತಿ ನೀಡಲು ಸಹಕರಿಸುವಂತೆ ಮೊದಲಾದ ಅನುಭವಗಳಾಗುತ್ತವೆ. ಇವೆಲ್ಲವೂ ಅತೀಂದ್ರಿಯ ಜಗತ್ತಿನ ಇರುವಿಕೆಯ ಅಸಾಮಾನ್ಯ ಅನುಭವಗಳಾಗಿವೆ. ಆದರೆ ಇದುವರೆಗೆ ಈ ಬಗ್ಗೆ ಸ್ಪಷ್ಟವಾದ ವಿವರಣೆಯನ್ನು ನೀಡಲು ಯಾರಿಗೂ ಸಾಧ್ಯವಿಲ್ಲ. ಭೂತಗಳು ಇಲ್ಲ ಎಂದು ಎದೆ ತಟ್ಟೆ ಹೇಳಲಾಗದು. ಆದರೆ ಈ ಸ್ಥಳದಲ್ಲಿ ವಾಸ್ತವ್ಯ ಹೂಡದೆ ತನ್ಮೂಲಕ ತಮ್ಮನ್ನು ಮತ್ತು ತಮ್ಮ ಮನೆಯವರನ್ನು ಅಪಾಯಕ್ಕೆ ಒಡ್ಡದೇ ಇರುವುದು ಉತ್ತಮ ನಿರ್ಧಾರ.